ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಿ ಮಹೇಶ್, ಉಪಾಧ್ಯಕ್ಷರಾಗಿ ಸಾಕಮ್ಮ ಅವರು ಚುನಾಯಿತರಾದರು. ಸಂಘದ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ಮಹೇಶ್ ಹಾಗೂ ಬಿಎಸ್ ಗೌಡ ಸ್ಪರ್ಧೆ ಮಾಡಿದ್ರು. ಬಿ ಮಹೇಶ್ ಎಂಟು ಮತಗಳನ್ನು ಪಡೆದು ಜಯಶೀಲರಾದರೆ ಬಿಎಸ್ ಗೌಡ ಅವರು ಐದು ಮತಗಳನ್ನು ಪಡೆದು ಸೋಲುಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಹಾಗೂ ಸರೋಜಮ್ಮ ಅವರು ಸ್ಪರ್ಧೆ ಮಾಡಿದ್ರು. ಸಾಕಮ್ಮ ಏಳು ಮತಗಳನ್ನು ಪಡೆದು ಜಯಶೀಲರಾದರೆ ಸರೋಜಮ್ಮ ಆರು ಮತಗಳನ್ನು ಪಡೆದು ಸೋಲುಂಡರು. ಚುನಾವಣಾಧಿಕಾರಿ ತ್ಯಾಗರಾಜು ಪ್ರಕಾಶ್ ಕರ್ತವ್ಯ ನಿರ್ವಹಿಸಿದ್ರು. ನೂತನ ಅಧ್ಯಕ್ಷ ಬಿ ಮಹೇಶ್ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಸಂಘದಲ್ಲಿ ಸಾವಿರದ ನಾನ್ನೂರ ಹದಿಮೂರು ಷೇರುದಾರರಿದ್ದು ಎಂಟುನೂರ ತೊಂಬತ್ನಾಲ್ಕು ಜನರಿಗೆ ಕಬ್ಬು ಬೆಳೆ ಸಾಲ ಮತ್ತು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಸುಮಾರು ಆರು ಕೋಟಿ ಸಾಲ ನೀಡಲಾಗಿದೆ. ಸಾಲ ವಸೂಲಾತಿಯಲ್ಲೂ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಮುಂದಿನ ದಿನಗಳಲ್ಲಿ ಸಂಘದ ಎಲ್ಲ ನಿರ್ದೇಶಕರ ವಿಶ್ವಾಸ ಪಡೆದು ಸಂಘದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ಅಂತ ಭರವಸೆ ನೀಡಿದರು. ಸಂಘದ ನಿರ್ದೇಶಕರಾದ T Huchchappa, M N Puttaraju, Marinayaka, H T Pradeep Kumar, Puttachannaiah, ಕಾರ್ಯದರ್ಶಿ ಆರ್ಎಂ ಕುಮಾರ್, ಮುಖಂಡರಾದ ಕುಮಾರ್ ಕೊಪ್ಪ, ವಿಜಯಲಕ್ಷ್ಮಿ ರಘುನಂದನ್, ಮಂಜುನಾಥ್, ದೊರೆಸ್ವಾಮಿ, ಬೋರಲಿಂಗಯ್ಯ, ಕೆ ರಮೇಶ್, ಸಿದ್ದಲಿಂಗ ಹಾಜರಿದ್ದರು.